ನಾವು ರಾಮನಗರ ಜಿಲ್ಲೆ ಕನಕಪುರ ತಾಲೂಕಲ್ಲಿದ್ದೀವಿ. ಇದು ಕಬ್ಬಾಳದುರ್ಗ ಅಂತ ಹೇಳಿ, ಕಬ್ಬಾಳ ಗ್ರಾಮದಲ್ಲಿರೋ ಕಬ್ಬಾಳದುರ್ಗ ಅಂತೇಳಿ. kabbalamma ಇಲ್ಲಿನ ಜನಗಳ ಶಕ್ತಿ ದೇವತೆ ಮತ್ತು ಆರಾಧ್ಯ ದೇವತೆ ಮತ್ತು ಮನೆ ದೇವತೆ, ಓಕೆನಾ? ಅವ್ರದ್ದು ಇಲ್ಲಿ ಮೇಲೆ ಜನ ಹೇಳೋದು, ಮೇಲ್ಗಡೆ ಇರೋದು ಮೂಲ ದೇವರು, ಕೆಳಗಡೆ ಇರೋದು ಅದಾದ್ನ ಇನ್ನೊಂದು ಸ್ಥಾಪನೆ ಮಾಡಿರೋದು ಅಂತ.
ಮೂಲ ದೇವರು, ಊರ ದೇವರು.
ಆದರೆ ಜನ ಹತ್ತಕ್ಕಾಗ್ದರೆ ಎಲ್ಲೆಲ್ಲ ಈಗ ಜನ ಎಲ್ಲ ಇಲ್ಲ.
ಹ್ಞೂ ಹ್ಞೂ ಹ್ಞೂ.
ಹಾಂ.
ಅದಕ್ಕೆ ಜನ ಶಕ್ತಿ ಇರೋರು ಮೇಲೆ ಹತ್ತಿ ಪೂಜೆ ಮಾಡ್ತಾರೆ.
ಹ್ಞೂ
ಇದು ಕೆಂಪೇಗೌಡರ ನವದುರ್ಗನಲ್ಲಿ ಇದು ಒಂದು ದಕ್ಷಿಣದಲ್ಲಿ ಕೊನೆ ದುರ್ಗ ಇದೇನೆ.
ಹ್ಞೂ. ಕೊನೆ ದುರ್ಗ.
ಹಾಂ, ಇಲ್ಲೂ ಮೇಲ್ಗಡೆ ಕೋಟೆ ಎಲ್ಲ ಇದೆ.
ಓಕೆ.
ಆಮೇಲೆ ಸೈನಿಕರು ಉಳ್ಕೊಂಡಿದ್ದು ಮನೆ ಎಲ್ಲ ಇದೆ. ಆಮೇಲೆ ಮೇಲ್ಗಡೆ ಒಂದು ಸಣ್ಣದು ಕೊಳನೂ ಇದೆ.
ಓಹೋ ಹೋ ಹೋ. ಇದು ಅಂದರೆ ಇದು ಅಷ್ಟು ಈಸಿನೂ ಇಲ್ಲ ಬಿಡಿ, ಇದು ಹತ್ಕೊಂಡು ಹೋಗೋದು.
ಹತ್ಬೋದು, ಹತ್ಬೋದು, ಏನು ತೊಂದರೆ ಇಲ್ಲ.
ಹತ್ಬೋದು.
ಸ್ವಲ್ಪ ಬಿಸಿಲಾಗಿರೋದ್ರಿಂದ ಹತ್ತೋದು ಕಷ್ಟ ಆಗುತ್ತೆ, ಹತ್ಬೋದು.
ಹ್ಞೂ. Okay okay
ಬನ್ನಿ ಹತ್ತೋಣ ಈಗ.
ಓಕೆ, ನೋಡೋಣ.
ಹಾಂ,
1 ಅವರ್ ಬೇಕೇನೋ ಬತ್ತಕ್ಕೆ?
ಓಕೆ
ಹಾಂ, 1 ಅವರ್ ಬೇಕಿಲ್ಲ, ಅರ್ಧ ಗಂಟೆ ಸಾಕು.
ಅರ್ಧ ಗಂಟೆ ಸಾಕು, ಇಳಿಯೋಕೆ ಒಂದು ಅರ್ಧ ಗಂಟೆ.
ಹಾಂ, ಅರ್ಧ ಗಂಟೆ ಸಾಕು.
ಓಕೆ ಓಕೆ.
ಸೊ ನಾವು 1-1.5 ಗಂಟೆಯಲ್ಲಿ.
ಕರೆಕ್ಟಾಗಿ ಜೈ kabbalamma ಅಂದ್ಕೊಂಡು ಹತ್ತಿ ಚಕ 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 ಅಂತ ಹತ್ತೋಣ.
ಹ್ಞೂ.
ಈಗ ಹೊಸ್ದಾಗಿ ಗೌರ್ಮೆಂಟ್ನವರು ಹೊಸ್ದಾಗಿ ಮತ್ತೆ ಮೆಟ್ಲು ಕೂಡ ಅವರೇ ಮಾಡಿದ್ದಾರೆ.
ಹ್ಞೂ
ಓಹೋ ಹೋ.
ಸೊ ಅದು ಇನ್ನೂ ಸ್ವಲ್ಪ ಸುಲಭ ಆಗುತ್ತೆ ಹತ್ತೋದಕ್ಕೆ.
ಹ್ಞೂ.
ಬನ್ನಿ ಹತ್ತೋಣ.
ಓಕೆ, ಜೈ kabbalamma.
ಜೈ kabbalamma.
ಜೈ kabbalamma.
ಈ ಬೆಟ್ಟ ಹತ್ತಿದ್ರೆ 1 ಅವರಲ್ಲಿ ಹತ್ಬೋದಂತೆ. ಸೊ ನಮ್ಗೆ ಆಲ್ರೆಡಿ ಇವಾಗ 10 ಗಂಟೆ ಆಗ್ತಾಯಿದೆ. ಸೊ ಬಿಸಿಲು ತಲೆ ಮೇಲೆ, ಸೊ ಕಷ್ಟ. ಸೊ ಹಿಂಗೆ ಇದು ವ್ಯೂ. ನಾವು 4 ಜನ ಹತ್ತಾ ಇದ್ದೀವಿ. ಬೆಳಗ್ಗೆ ಬೇಗ ಬರಬೇಕಾಗಿತ್ತು, ಯಾವುದೋ ಕಾರಣಾಂತರದಿಂದ ಸ್ವಲ್ಪ ಲೇಟಾಯಿತು. ಸೊ ಈ ಥರ ಇರೋದು ಇದು ಬೆಟ್ಟ ಹತ್ತಲಿಕ್ಕೆ. ಇದೆಲ್ಲ ಫೋಟೋ ಅಂತಾರೆ. ಸೊ ಆ ವ್ಯೂ ನೋಡ್ಬೋದು ನಾವು, ಆ ವ್ಯವಸ್ಥೆ. ಸೊ ಈ ಥರ ಗೌರ್ಮೆಂಟ್ನವರು ಈ ಥರ ಇದು ಮಾಡಿಸಿದಾರಂತೆ, ಅಂದರೆ ಸ್ಟೆಪ್ಸು ನಿಮಗೆ.
ಸೊ ರಾತ್ರಿ ಕೂಡ ಹತ್ಬೋದು ಅನಿಸ್ತಾ ಇದೆ. ಲೈಟಿಂಗ್ ಫೆಸಿಲಿಟಿ ಎಲ್ಲ ಇದೆ. ಸೊ ಯಾವುದೇ ಒಂದು ಕೆಲಸ, ಅದು ಸಣ್ಣದಾಗಿರ್ಬೋದು ದೊಡ್ಡದಾಗಿರ್ಬೋದು, ಏನೇ ಮಾಡಬೇಕಾದ್ರೆ ಒಂದು ಛಲ ಬೇಕಾಗುತ್ತೆ. ಆ ಛಲ ಹಿಡ್ಕೊಂಡ್ರೆ ನಾವು ಸಣ್ಣದೇ ಇರ್ಬೋದು ದೊಡ್ಡದಿರ್ಬೋದು ಕೆಲಸ ಸಾಧನೆ ಮಾಡ್ಬೋದು. ಸೊ ಹಾಗೆ ಈ ಬೆಟ್ಟನೂ, ಬೆಟ್ಟ ಚಿಕ್ಕದಾಗಿರ್ಬೋದು ಅಥವಾ ದೊಡ್ಡದಾಗಿರ್ಬೋದು, ನಾವು ಹಠ ಹಿಡ್ಕೊಂಡು ಏರ್ತೀವಿ, ನಾವು ಮಾಡ್ತೀವಿ ಅಂದರೆ ಏರ್ಬೋದು, ಹತ್ಬೋದು, ಬೆಟ್ಟವನ್ನು ಹತ್ಬೋದು. ಓ ಅಯ್ಯೋ ಅದು ಆಗಲ್ಲ ಅಂತಂದರೆ ಆಗೋದೇ ಇಲ್ಲ. ಸೊ ಹಾಗೆ ಅದು. ಸೊ ಇದೂ ಬೆಟ್ಟ ಮೀಡಿಯಮ್ ಇದೆ, ಮನಸ್ಸು ಮಾಡಿದ್ರೆ 15ರಿಂದ 30 ನಿಮಿಷದಲ್ಲಿ ಹತ್ಬೋದು. ಬಟ್ ಹಾಗೆ ಸೊ ಯಾವುದೇ ಕೆಲಸನೂ ಛಲ ಇರಬೇಕು, ಛಲ ಇದ್ರೇ ಎಲ್ಲ ಆಗೋದು. ಸುರೇಶ್, ಇದು ಕಬ್ಬಾಳಮ್ಮ ಟೆಂಪಲ್ ಅಲ್ಲಿ ಕಾಣಿಸ್ತಾ ಇರೋದಲ್ವಾ?
ಯಾವುದು?
ಅಲ್ಲಿ
ಹೌದು,
ಕಬ್ಬಾಳಮ್ಮನ ಅಂತ, ಇದು ಕಬ್ಬಾಳಮ್ಮ ಅಂತೇಳಿ ನಾನು ಭಾಳಷ್ಟು ಕೇಳಿದ್ದೀನಿ, ಅಂದರೆ ಫೇಮಸ್ಸೇ ಇರ್ಬೋದು.
ಹೌದು.
ಬಟ್ ಏನು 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 ಇದ್ರದ್ದು ಇದು ಅಂದರೆ ಈ ದೇವಿ ಯಾವ
ಅದು ಗ್ರಾಮ ದೇವತೆ ಈ ಊರದು.
ಓಕೆ. ಅಂದರೆ ಏನು ಸ್ಪೆಷಾಲಿಟಿ ಇಲ್ಲಿ? ಅಂದರೆ ಈ ಊರು ಜನ ಬರ್ತಾರೆ.
ಅದು ಇದು ಕಬ್ಬಾಳಮ್ಮ ಈ ಕನಕಪುರದಲ್ಲಿ ಒಂದು ಶಕ್ತಿ ದೇವಿ.
ಓಕೆ.
ಇಲ್ಲಿನ ಕನಕಪುರದಲ್ಲಿ ಈ ಸುತ್ತಮುತ್ತಲಿರೋ ಜನಗಳಿಗೆ ಮನೆ ದೇವತೆ.
ಮನೆ ದೇವತೆ ಅಂದರೆ ಇಲ್ಲಿ ಯಾವ್ದಾರ ಡೇ ಸ್ಪೆಸಿಫಿಕ್ ಆಗಿ ಡೇ ಯಾವ್ದಾರು ಬರ್ತಾರ ದೇವರು ಅಥವಾ ಎಲ್ಲ ಡೇ ಬರ್ಬೋದು?
ಶಕ್ತಿ. ಇಲ್ಲ, ಜಾತ್ರೆನೂ ಆಗುತ್ತೆ.
ಹ್ಞೂ
ನವರಾತ್ರಿ ದಿವಸ ತುಂಬ ಚೆನ್ನಾಗಾಗತ್ತೆ.
ಹ್ಞೂ ಹ್ಞೂ
ಆಮೇಲೆ ಭಾನುವಾರದ ಹೊತ್ತು ಇಲ್ಲಿ ತುಂಬ ಸುಮಾರು ಜನ ಹರ್ಸ್ಕೊಂಡು ಮುಡಿ ತೆಗ್ಸೋದು ಅಥವಾ ಹೊಸ್ದಾಗಿ ಮದುವೆ ಆಗಿರೋ ಬೀಗರೂಟ ಕೊಡೋದು, ಅದೆಲ್ಲ ಇಲ್ಲಿ ಮರಿ ಹೊಡೆದು ಅಥವಾ ಕುರಿ ಕೊಯ್ದು.
ಹ್ಞೂ ಹ್ಞೂ ಓಕೆ. ಓ ಓ ಬೀಗರೂಟ ಅಂದರೆ ಇದು ಮರಿ ಗಿರಿ ಎಲ್ಲ ನಾನ್ ವೆಜ್ ಸ್ಪೆಷಾಲಿಟಿ.
ಹೌದು ಹೌದು, ನಾನ್ ವೆಜ್ ಊಟ ಇಲ್ಲಿ ಜಾಸ್ತಿ ಮಾಡ್ತಾರೆ.
ಓಕೆ.
ಅದಕ್ಕೋಸ್ಕರ ತುಂಬ ಛತ್ರಗಳಿದ್ದಾವೆ.
ಹಾಂ ಹಾಂ ಹಾಂ.
ಭಾನುವಾರ ಬಂದರೆ ಒಂಥರ ಜಾತ್ರೆ ಥರನೇ ಇರುತ್ತೆ.
ನಾನ್ ವೆಜ್ ಮಾಡ್ಕೊಂಡು ಊಟ ಮಾಡ್ಕೊಂಡು ಪೂಜೆ ಮಾಡಿಕೊಂಡು.
ಹಾಂ ಹೌದು, ಊಟ ಮಾಡ್ಕೊಂಡು ಹೋಗ್ತಾರೆ. ಮೇಲ್ಗಡೆ ಬಂದು ಬೆಟ್ಟದಲ್ಲಿ ಬಂದು ಪೂಜೆ ಮಾಡ್ಕೊಂಡು ಹೋಗೋರು ಸ್ವಲ್ಪ ಕಡಿಮೆನೇ ಜನ.
ಇದು
ಅದಕ್ಕೆ ಕೆಳಗಡೆ ದೇವಿ ಹತ್ರ ಪೂಜೆ ಮಾಡ್ಕೊಂಡು ಹೋಗ್ತಾರೆ.
ಓಕೆ.
ಪ್ರತಿ ಅಮಾವಾಸ್ಯೆ ದಿವಸ ತುಂಬ ಜನ ಬರ್ತಾರೆ ಪೂಜೆ ಮಾಡೋದಕ್ಕೆ.
ನಿನ್ನೆ ಅಮಾವಾಸ್ಯೆ ಇತ್ತು.
ಹೌದು ಹೌದು ಹೌದು, ತುಂಬ ಜನ ಬಂದು ಪೂಜೆ ಮಾಡಿಸ್ಕೊಂಡು ಹೋಗ್ತಾರೆ.
ಓಕೆ ಓಕೆ
ಯಾಕೆಂದರೆ ಇದು ಶಕ್ತಿ ದೇವಿ ಅಲ್ವಾ, ಅದಕ್ಕೋಸ್ಕರ ಸುಮಾರು ಜನ ಶನಿವಾರ ಭಾನುವಾರ ಅಮಾವಾಸ್ಯೆ ದಿವಸ ಬಂದು ಪೂಜೆ ಮಾಡಿಸ್ಕೊಂಡು ಹೋಗ್ತಾರೆ.
ಓಕೆ. ಇದು ಸ್ಪೆಷಾಲಿಟಿ.
ಹಾಂ.
ಓಕೆ ಓಕೆ. ಸೊ ಇದೆಲ್ಲ ಒಂಥರ ಕೋಟೆನೇ ಇದು, ಕಾಂಪೌಂಡ್ ಕಟ್ಟಿರೋದು. ಮೋಸ್ಟ್ಲಿ ಇದು ಫೈನಲ್ ಸ್ಟೆಚ್ ಇದೆ. ಹೋದರೆ ಅದೇ ಬೆಟ್ಟ.
ಎಸ್, ಇದು ಲಾಸ್ಟ್ ಮೂಲ ದೇವತೆ ಇದೆ ಅಂತೆ. ಸೊ ಯಾರಿಗೆ ಬೆಟ್ಟ ಹತ್ತಲಿಕ್ಕಾಗಲ್ಲ, ಸೊ ಆ ಥರ ಜನರಿಗೋಸ್ಕರ ಈ ಮೂಲ ದೇವತೆಯನ್ನು ನಾಡಿನಲ್ಲಿ ಮಾಡಿದ್ದಾರೆ ಅಲ್ಲಿ ಇರೋದು. ಸೊ ಇಲ್ಲಿ ನಿಮಗೆ ನೀರು ಕೂಡ ಇದೆ ಅಲ್ಲಿ. ಈ ಸುತ್ತಮುತ್ತ ಕೋಟೆನೂ ಬರುತ್ತೆ. ಸೊ ಇದೆಲ್ಲ ಕೋಟೆದು ರೂಮ್ ಕಾಣ್ತಾ ಇದೆ ಅಲ್ಲೊಂದು. ಸೊ ಅಲ್ಲೆಲ್ಲ ಕೋಟೆನೇ ಇದೆ ಅದನ್ನು. ಸೊ ಇದು kabbalamma ಟೆಂಪಲ್ದು ಮೂಲ ಏನಂತಾರೆ, ಮೂಲ ದೇವತೆ ಇಲ್ಲಿ.
ಮೂಲ ಮೂಲ ದೇವಿಯ ಸ್ಥಾನ ಇಲ್ಲೇ.
ಅಂದರೆ ಬೆಟ್ಟ ಹತ್ಕೊಂಡ ಮೇಲೆ ಬರಬೇಕು.
ಬೆಟ್ಟ ಹತ್ಕೊಂಡು ಮೇಲ್ಗಡೆ ಬರ್ಬೇಕು.
ಸೊ ಇವಾಗ ಈ ಪ್ಲೇಸಿಗೆ ಬರಬೇಕಾದ್ರೆ ನಮಗೆ ಅಂದರೆ ಯಾವುದು ಸೌಲಭ್ಯ ಇರುತ್ತೆ? ಅಂದರೆ ಹೆಂಗೆ ಬರ್ಬೇಕು? ಬಸ್ಸಿಂದ ಬರ್ಬೋದಾ ಅಥವಾ?
ಇಲ್ಲಿಗೆ ಬಸ್ಸಲ್ಲೂ ಬರ್ಬೋದು, ಕಾರಲ್ಲೂ ಬರ್ಬೋದು, ಅಥವಾ ದ್ವಿಚಕ್ರ ವಾಹನದಲ್ಲೂ ಬರ್ಬೋದು.
ಓಕೆ.
ಯಾರು ಅಥವಾ ಸ್ವಂತ ಯಾವುದೋ ಒಂದು ದೊಡ್ಡ ಬಸ್ಸಲ್ಲೂ ಬರ್ಬೋದು.
ಹ್ಞೂ
ರೋಡು ತುಂಬ ಚೆನ್ನಾಗಿದೆ, ಸೌಲಭ್ಯ ಇದೆ.
ಹ್ಞೂ ಹ್ಞೂ ಹ್ಞೂ
ನೀವು ಮೈಸೂರು ರೋಡ್ ಕಡೆಯಿಂದ ಬರ್ತೀನಿ ಅಂದರೆ ಚನ್ನಪಟ್ಟಣ ಹತ್ರ ಬಂದು ಬಲಗಡೆ ತಗೊಂಡು ಅದು ಸಾತ್ನೂರು ರೋಡ್ ಹೋಗುತ್ತೆ.
ಹ್ಞೂ ಹ್ಞೂ
ಸಾತ್ನೂರು ದಾರಿನಲ್ಲಿ ಬಂದರೆ ಬಲಗಡೆಗೇನೆ kabbalamma ದೇವಸ್ಥಾನ ಬರುತ್ತೆ. ದೇವಸ್ಥಾನ ಸ್ವಲ್ಪ ಮುಂದೆ ಒಳಗಡೆ ಬಂದರೆ ಪಕ್ಕದಲ್ಲಿ ಯಾರನ್ನಾದ್ರೂ ಕೇಳಿದ್ರೆ ಹೇಳ್ತಾರೆ ದಾರಿ ಹೆಂಗ್ ಬರಬೇಕು ಅಂತೇಳಿ.
ಅಂದರೆ ಬೆಟ್ಟಕ್ಕೆ. ಓಕೆ.
ಬೆಟ್ಟದ ಮೇಲೆ ದಾರಿ ಹೋಗೋದಕ್ಕೆ ಅಲ್ಲಿ ಬಂಡೆ ಕೊರೆದು ಕಲ್ಲು ಕ್ವಾರಿ ಮಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ
ಅದರ ಪಕ್ಕದಲ್ಲೇ ದಾರಿ ಇದೆ. ಅಲ್ಲಿ ಬಂದ್ರೆ ಕೆಳಗಡೆ ಒಂದು ದೇವಸ್ಥಾನ ಇದೆ.
ಹ್ಞೂ
ದೇವಸ್ಥಾನ ಪಕ್ಕದಲ್ಲೇ ಮೇಲ್ಗಡೆ ದಾರಿ ಬರುತ್ತೆ, ಹಾಗೆ ಮೇಲೆ ಬರ್ಬೋದು.
ಹ್ಞೂ ಹ್ಞೂ
ಇನ್ನೊಂದು ರೋಡ್, ಇನ್ನೊಂದು ರಸ್ತೆ ಬಂದು ಕನಕಪುರ ಕಡೆಯಿಂದನೂ ಇದೆ. ಕನಕಪುರ ಬಂದು ಸಾತ್ನೂರಲ್ಲಿ ಬಲಗಡೆ ತಿರ್ಕೊಂಡ್ ಬಂದ್ರೆ ಅದು ಚನ್ನಪಟ್ಟಣ ಹೋಗೋ ರಸ್ತೆ.
ಓಕೆ. ಹಾಂ ಹಾಂ
ಚನ್ನಪಟ್ಟಣ ಹೋಗೋ ರಸ್ತೆನಲ್ಲಿ ಎಡಗಡೆ kabbalamma ದೇವಸ್ಥಾನ ಬರುತ್ತೆ. ಅದಕ್ಕಿಂತ ಮುಂಚೆ kabbalamma ದೇವಸ್ಥಾನಕ್ಕಿಂತ ಮುಂಚೆ ಒಂದು ಎಡಗಡೆಗೆ ಒಂದು ದಾರಿ ಬರುತ್ತೆ. ಆ ದಾರಿನಲ್ಲಿ ಬಂದ್ರೆ ಇಲ್ಲಿಗೆ ಇದಿದೆ.
ಈ ಬೆಟ್ಟಕ್ಕೆ ಬರ್ತೀವಿ. ಸೊ
ಕನಕಪುರಯಿಂದನೂ ಇಲ್ಲಿಗೆ ಬಸ್ಸಿನ ವ್ಯವಸ್ಥೆ ಇದೆ kabbalamma ದೇವಸ್ಥಾನದವರೆಗೂ.
ಹ್ಞೂ ಓಕೆ
ಚನ್ನಪಟ್ಟಣದಿಂದನೂ kabbalamma ದೇವಸ್ಥಾನಕ್ಕೆ ಸಂಪರ್ಕ ಇದೆ.
ಓಕೆ
ಬಸ್ಸಲ್ಲಿ ಬರ್ತೀನಿ ಅಂದ್ರೆ ಹಾಗೂ ಬರ್ಬೋದು.
ಓಕೆ. ಬೆಂಗಳೂರದವರು ಆಲ್ಮೋಸ್ಟ್ ಸೇಮ್ ಡಿಸ್ಟೆನ್ಸ್ ಆಗ್ಬೋದಾ ಎರಡು ಕಡೆ?
ಬೆಂಗಳೂರಿಂದನೂ ಅಷ್ಟೇ ಹತ್ರ ಆಗುತ್ತೆ.
ಹಾಂ.
ಇದು ಚನ್ನಪಟ್ಟಣದಿಂದ ಬಂದರೆ ತುಂಬ ಕಡಿಮೆ ಆಗುತ್ತೆ.
Okay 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 okay.
ನಾವು ಕನಕಪುರ ಮೇಲೆ ಹೋಗೋಣ, ಹಿಂಗೆ ಹೋಗೋಣ.
Suresh ಅವರು. ಸೊ ಮೋಸ್ಟ್ಲಿ ಕೆಂಪೇಗೌಡ ಇದ್ದಾಗ ಇದೆಲ್ಲ ಬೆಟ್ಟ ಫೋರ್ಟ್ ಇರ್ಬೋದು ಆ ಕಾಲದ್ದು. ಓಕೆ.
ಕೆಳಗಡೆ ಹತ್ತಾ ಇದೀವಿ, ಕೆಳಗಡೆ ಇಳಿತಾ ಇದೀವಿ ಇವಾಗ. ಜನ ಈಗಲೂ ಹತ್ತಾ ಇದ್ದಾರೆ. ಕೆಳಗಡೆ ಸ್ವಲ್ಪ ಇಳಿಯೋದು ಸ್ಟೀಪ್ ಆಗಿದೆ, ಈಸಿ ಇಲ್ಲ.
ಕೋತಿಗಳಿಗೆ ಹುಷಾರು, ಬಟ್ಟೆ
ಆಯ್ತು, ಇನ್ನೊಂದು ಸ್ವಲ್ಪ ಹೊತ್ತರಲ್ಲಿ ಕೆಳಗೆ ಇಳಿತೀವಿ.